ನೋಡಿ ಗೆಳೆಯರೆ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಬಹಳ ಒಂದು ತುಂಬ ಆಸಕ್ತಿಕರವಾದಂಥ ಒಂದು ಜಾತಕ ತೊಗೊಂಬಂದಿದ್ದೀನಿ. ನಿಮಗೆಲ್ಲ ಟೈಟ್ಲ್ ನೋಡ್ತಾನೆ ಗೊತ್ತಾಗಿರುತ್ತೆ. ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಒಂದು ಜನ್ಮ ಜಾತಕ, ಅವ್ರು ಹುಟ್ಟಿರ್ತಕ್ಕಂಥ ಒಂದು kundali ತೊಗೊಂಬಂದಿದ್ದೀನಿ, horoscope. ಶ್ರೀ ನರೇಂದ್ರ ಮೋದಿಜಿಯವರ ಜಾತಕ ವಿಮರ್ಶೆ ಇವತ್ತು ಸಂಪೂರ್ಣವಾದಂಥ ಜಾತಕ ವಿಮರ್ಶೆ ಮಾಡೋದಕ್ಕೆ ತೊಗೊಂಬಂದಿದ್ದೀನಿ. ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜ್ಯೋತಿಷಿಗಳು ಆಲ್ರೆಡಿ ನರೇಂದ್ರ ಮೋದಿಜಿಯವರ ಜಾತಕ ವಿಮರ್ಶೆ ಮಾಡಿದ್ದಾರೆ. ಇದರಲ್ಲಿ ಕೆಲವೊಂದಷ್ಟು ಉತ್ತಮವಾದಂಥ ಐದು ಮಹಾಪುಣ್ಯ ಯೋಗಗಳಿದೆ, ಅತ್ಯಂತ ಶ್ರೇಷ್ಠವಾದ ಯೋಗಗಳಿದೆ, ಲೋಪದೋಷಗಳಿದೆ. ಸೊ ಹಂಗಾಗಿ ನಮ್ಮ ದೇಶದ ಒಂದು ಅತ್ಯುನ್ನತವಾದಂಥ ಪದವಿಯಾದಂಥ ಅತ್ಯಂತ ಶ್ರೇಷ್ಠವಾದ ಪದವಿ ಪ್ರಧಾನಮಂತ್ರಿ ಹುದ್ದೆಗೆ ಈ ಒಂದು ವ್ಯಕ್ತಿ, ಜಾತಕದ ವ್ಯಕ್ತಿ ಆಯ್ಕೆ ಆಗ್ತಾರೆ, ಅಷ್ಟು ಅಷ್ಟು ಸುದೀರ್ಘವಾದ ಆಡಳಿತ ನಡೆಸ್ತಾರೆ ಅಂದರೆ ಜಾತಕದಲ್ಲಿ ಯಾವ ರೀತಿಯಾದಂಥ ಒಂದು ತುಂಬ ಉತ್ತಮವಾದಂಥ ಯೋಗ ಇದೆ, ಅದು ರಾಜಯೋಗ ಅಂತಲೇ ಕರಿಬೋದು. ಆ ರಾಜರಿಗಿರ್ತಕ್ಕಂಥ ಒಬ್ಬ ಮಹಾರಾಜನಿಗಿರ್ತಕ್ಕಂಥ ಯೋಗ ಅದು ಯಾವ ರೀತಿ ಜಾತಕದಲ್ಲಿ ಬಂದಿದೆ, ಅದಕ್ಕೆಲ್ಲ ಗ್ರಹ ಬಲಗಳು ಯಾವ ರೀತಿ ಅನುಕೂಲ ಮಾಡಿಕೊಡ್ತಾ ಇದೆ, ಸಂಪೂರ್ಣವಾಗಿ ಭಾವಕುಂಡಲಿ ಸಮೇತವಾಗಿ ನವಾಂಶ ಪ್ಲಸ್ ಇಲ್ಲಿ ದಶಾಭುಕ್ತಿಗಳ ಸಮೇತ ತಿಳಿಸ್ಕೊಡ್ತೀನಿ. ನೋಡಿ, ಮೊದಲನೇದಾಗಿ ಅವ್ರು ಹುಟ್ಟಿರ್ತಕ್ಕಂಥದ್ದು ಹದಿನೇಳು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಐವತ್ತರಲ್ಲಿ ಹುಟ್ಟಿರ್ತಕ್ಕಂಥದ್ದು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಹನ್ನೊಂದು ಗಂಟೆ ಹದಿನೈದು ನಿಮಿಷ ಎ ಎಂ ಅಂದರೆ ಬೆಳಗ್ಗೆ ಹುಟ್ಟಿರ್ತಕ್ಕಂಥದ್ದು. ಹನ್ನೊಂದು ಗಂಟೆ ಹದಿನೈದು ನಿಮಿಷ ಬೆಳಗ್ಗೆ ಹುಟ್ಟಿರ್ತಕ್ಕಂಥದ್ದು. ಅನುರಾಧ ನಕ್ಷತ್ರ ಎರಡನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಇಲ್ಲಿ ಅನುರಾಧ ನಕ್ಷತ್ರಕ್ಕೆ ಅಧಿಪತಿ ಬಂತ ಶನಿ, ಶನಿ ಗ್ರಹ. ಶನಿ ಗ್ರಹ ಅನುರಾಧ ನಕ್ಷತ್ರದ ಅಧಿಪತಿ ಆಗ್ತಾನೆ. ಸೊ ಇವ್ರು ಹುಟ್ಟಿರ್ತಕ್ಕಂಥದ್ದು ಶನಿ ಮಹಾದಶೆಯಲ್ಲಿ. ಅನುರಾಧ ನಕ್ಷತ್ರ ಅಂದ್ರೆ ಶನಿ ಮಹಾದಶೆಯಲ್ಲಿ ಹುಟ್ಟಿರ್ತಕ್ಕಂಥದ್ದು ಇವರು. ನಂತರ ಈ ಭಾವಕುಂಡಲಿ ಒಂದು ವಿಚಾರಕ್ಕೆ ನೋಡೋದಾದ್ರೆ ನಾವಿಲ್ಲಿ ನೋಡಿ, ಇವರ ಒಂದು ಭಾವಕುಂಡಲಿಯಲ್ಲಿ ಲಗ್ನ ಬಂದು ಇವ್ರದ್ದು ವೃಶ್ಚಿಕ ಲಗ್ನ, ನವಾಂಶ ಕುಂಡಲಿಯಲ್ಲಿ ಸಿಂಹ ಲಗ್ನ ಬರ್ತದೆ. ಸೊ ಇವರ ಜಾತಕದಲ್ಲಿ ಶುಕ್ರಗ್ರಹ ಸಿಂಹರಾಶಿಯಲ್ಲಿ ಭಾವಕುಂಡಲಿ ಇರ್ತಕ್ಕಂಥದ್ದು, ನವಾಂಶದಲ್ಲೂ ಸಹ ಶುಕ್ರಗ್ರಹ ಸಿಂಹರಾಶಿಯಲ್ಲೇ ಇರ್ತಕ್ಕಂಥದ್ದು. ಸೊ ಹಂಗಾಗಿ ಒಂದು ಗ್ರಹ ಯಾವುದಾದ್ರೂ ಒಂದು ಗ್ರಹ ಭಾವಕುಂಡಲಿಯಲ್ಲೂ ಒಂದೇ ರಾಶಿಯಲ್ಲಿದ್ದು ನವಾಂಶದಲ್ಲೂ ಒಂದೇ ರಾಶಿಯಲ್ಲಿದ್ದರೆ ಅದಕ್ಕೆ ನಾವು ವರ್ಗೋತ್ತಮ ಅಂತೀವಿ, ವರ್ಗೋತ್ತಮ ಗ್ರಹ ಅಂತೀವಿ. ಸೊ ಯಾವುದಾದ್ರೂ ಒಂದು ಗ್ರಹ ಜಾತಕದಲ್ಲಿ ವರ್ಗೋತ್ತಮ ಆದರೆ ಆ ಗ್ರಹದಿಂದ ಒಂದಷ್ಟು ಉತ್ತಮವಾದಂಥ ಫಲಗಳನ್ನ ಆ ಭಾವಕ್ಕನುಸಾರವಾಗಿ ಪಡೆಯಬಹುದು. ಯಾವ ಭಾವದಲ್ಲಿರುತ್ತೋ ಆ ಭಾವಕ್ಕೆ ಸಂಬಂಧಪಟ್ಟಿದ್ದು ಮಾತ್ರ ನಾವು ಉತ್ತಮವಾದಂಥ ರಾಜಯೋಗ ಫಲಗಳನ್ನ ಪಡೆಯಬಹುದು. ಸೊ ಶುಕ್ರ ಇಲ್ಲಿ ಹತ್ತನೇ ಭಾವದಲ್ಲಿರೋದ್ರಿಂದ, ಕರ್ಮಸ್ಥಾನದಲ್ಲಿ ಇರೋದ್ರಿಂದ ಆ ಕರ್ಮಸ್ಥಾನಕ್ಕೆ ಸಂಬಂಧಪಟ್ಟಂಥ ಉತ್ತಮ ಫಲಗಳನ್ನ ಶುಕ್ರ ವರ್ಗೋತ್ತಮ ಆಗಿರೋದ್ರಿಂದ ಖಂಡಿತವಾಗ್ಲೂ ರಾಜಯೋಗ ಕೊಡ್ತಾನೆ. ಅದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಈಗ ಲಗ್ನದ ವಿಚಾರಕ್ಕೆ ಬರ್ತಾ ಇದ್ರೆ ನೋಡಿ, ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಹುಟ್ಟಿರ್ತಕ್ಕಂಥ ಲಗ್ನ ಬಂದು ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನಕ್ಕೆ ಅಧಿಪತಿ ಬಂದು ಕುಜಗ್ರಹ. ಮೇಷ ಲಗ್ನಕ್ಕೂ ಮೇಷರಾಶಿಗೂ ಮತ್ತು ವೃಶ್ಚಿಕ ರಾಶಿಗೂ ವೃಶ್ಚಿಕ ಲಗ್ನಕ್ಕೆಲ್ಲ ಅಧಿಪತಿ ಬಂದು ಕುಜಗ್ರಹನೇ. ಸೊ ಇಲ್ಲಿ ಒಂದಕ್ಕೆ ಮತ್ತೆ ಆರಕ್ಕೆ ಅಧಿಪತಿ ಆಗಿರ್ತಕ್ಕಂಥ ಕುಜಗ್ರಹ ಲಗ್ನ ಲಗ್ನಾಧಿಪತಿ ಲಗ್ನದಲ್ಲೇ ಇರ್ತಕ್ಕಂಥದ್ದು. ನೋಡಿ, ಇಲ್ಲಿ ಬಹಳ ವಿಶೇಷವಾಗಿ ನೀವು ನೋಡ್ಬೇಕಾಗಿರ್ತಕ್ಕಂದ್ರೆ ಯೋಗಗಳ ವಿಚಾರ ನಾನು ಬರ್ದಿದ್ದೀನಿ, ಯಾವ ಯೋಗ ಇದೆ ಅಂತ ಬರ್ದಿದ್ದೀನಿ ಇಲ್ಲಿ ನೋಡಿ. ಮೊದಲನೇದಾಗಿ ರುಚಕ ಮಹಾಪುರುಷ ಯೋಗ, ಎರಡನೇದು ಶಶಿಮಂಗಳ ಯೋಗ, ಮೂರನೇದು ಗಜಕೇಸರಿ ಯೋಗ, ನಾಲ್ಕನೇದು ಶಶಭೃಗ ಕರ್ಮಯೋಗ, ಐದನೇದು ಬುಧಾದಿತ್ಯ ಯೋಗ. ಈ ಐದು ಮಹಾಯೋಗಗಳು ಇವ್ರ ಜಾತಕದಲ್ಲಿದೆ. ಅದು ಯಾವ್ಯಾವ ರೀತಿ ಅಂತ ಎಕ್ಸ್ಪ್ಲೈನ್ ಮಾಡಿ ತಿಳಿಸ್ಕೊಡ್ತೀನಿ.
ಈಗ ಈ ಒಂದು ರುಚಕ ಮಹಾಪುರುಷ ಯೋಗ ಯಾವ ರೀತಿ ಬರುತ್ತೆ ಅಂದ್ರೆ ನೋಡಿ, ರುಚಿಕ ಅದು ಕುಜಗ್ರಹದಿಂದ ಬರ್ತಕ್ಕಂಥದ್ದು. ರುಚಕ ಮಹಾಪುರುಷ ಯೋಗ ಬರ್ತಕ್ಕಂಥದ್ದು ಆ ಕುಜಗ್ರಹದಿಂದ ಮಾತ್ರನೇ ಬರ್ತಕ್ಕಂಥದ್ದು. ಹೇಗೆ ಅಂದ್ರೆ, ಯಾರ ಜಾತಕದಲ್ಲಿ ಲಗ್ನಾಧಿಪತಿ ಆಗಿರ್ತಕ್ಕಂಥ ಕುಜ ಲಗ್ನದಲ್ಲೇ ಇದ್ರೆ, ಅದು ಮೇಷ ಲಗ್ನಲ್ಲೇ ಆಗಿರ್ಲಿ, ಮೇಷ ಲಗ್ನ ಆಗಿ ಲಗ್ನದಲ್ಲೇ ಕುಜ ಇದ್ರೆ, ಅಥವಾ ವೃಶ್ಚಿಕ ಲಗ್ನ ಆಗಿ ಆ ಲಗ್ನದಲ್ಲೇ ಕುಜ ಇದ್ರೆ, ಒಂದ್ ವೇಳೆ ಆ ವೃಶ್ಚಿಕ ಲಗ್ನ ಆಗಿ ಮಕರದಲ್ಲೋಗಿ ಕುಜ ಏನಾದ್ರೂ ಉಚ್ಚ ಆದ್ರೆ, ಅಥವಾ ಮೇಷ ಲಗ್ನ ಆಗಿ ಆ ಮಕರದಲ್ಲಿ ಬಂದು ಏನಾದ್ರೂ ಕುಜ ಉಚ್ಚಸ್ಥಾನ ಆದ್ರೆ, ಆಗ ಅದು ಕುಜನಿಂದ ಉಂಟಾಗ್ತಕ್ಕಂಥ ರುಚಕ ಮಹಾಪುರುಷ ಯೋಗ ಅಂತ ಕರಿತೀವಿ ಅದನ್ನ. ಯಾರ ಜಾತಕದಲ್ಲಿ ಈ ರುಚಕ ಮಹಾಪುರುಷ ಯೋಗ ಬರುತ್ತೋ ಅವರು ಅತ್ಯಂತ ಧೈರ್ಯಶಾಲಿಗಳು, ಅತ್ಯುತ್ತಮವಾದಂಥ ದೇಹ, ವಿಶೇಷವಾಗಿ ಸ್ಪೋರ್ಟ್ಸ್ ಆಕ್ಟಿವಿಟೀಸು, ದೈಹಿಕ ದಂಡನೆ, ವ್ಯಾಯಾಮ, ಜಿಮ್ ಮಾಡ್ತಕ್ಕಂಥದ್ದು, ಬಾಡಿ ಬಿಲ್ಡ್ ಮಾಡ್ತಕ್ಕಂಥದ್ದು, ಯೋಗಾಸನ ಮಾಡ್ತಕ್ಕಂಥದ್ದು ಎಲ್ಲವೂ ಸಹ ಈ ರುಚಕ ಮಹಾಪುರುಷ ಯೋಗ ಕುಜಗ್ರಹದಿಂದ ಉಂಟಾಗ್ತದೆ. ಸೊ ಇವರ ಜಾತಕದಲ್ಲಿ ಕುಜಗ್ರಹ ಲಗ್ನಾಧಿಪತಿ ಲಗ್ನದಲ್ಲೇ ಇರೋದ್ರಿಂದ, ಆಕ್ಚುಲಿ ಬಂದು ಲಗ್ನಾಧಿಪತಿ ಲಗ್ನದಲ್ಲೇ ಇದ್ರೆ ಉತ್ತಮವಾದಂಥ ಆರೋಗ್ಯ ಇರುತ್ತೆ, ಆಯುಷ್ ದೀರ್ಘಾಯುಷ್ ಎಲ್ಲ ಕೊಡ್ತಾನೆ ಲಗ್ನಾಧಿಪತಿ. ತುಂಬ ಉತ್ತಮವಾದಂಥ ನೇರ ನುಡಿ, ವಾಕ್ಚಾತುರ್ಯ, ಆ ಶತ್ರು ಸಂಹಾರ ಮಾಡ್ತಕ್ಕಂಥ ಬುದ್ಧಿಶಕ್ತಿ ಎಲ್ಲ ಸಹ ಕುಜನಿಂದ ಅತ್ಯುತ್ತಮವಾದ ಧೈರ್ಯ ಬರುತ್ತೆ. ಮಹಾಪುರುಷ ಯೋಗ ಅಂದ್ರೆ ಧೈರ್ಯ, ಧೈರ್ಯಶಾಲಿಗಳಾಗಿ ಬದುಕು ಬಾಳ್ತಕ್ಕಂಥ ಯೋಗ ಉಂಟಾಗ್ತದೆ. ಸೊ ಈ ಜಾತಕದಲ್ಲಿ ಕುಜಗ್ರಹ ಲಗ್ನದಲ್ಲೇ ಇರೋದ್ರಿಂದ ಅತ್ಯುತ್ತಮವಾದಂಥ ಒಂದು ದೈಹಿಕ ಶಕ್ತಿ, ಆ ಒಂದು ಉತ್ತಮವಾದಂಥ ಒಂದು ಆಯುಷ್ಯ ಆರೋಗ್ಯ ಸಹ ಈ ಜಾತಕದ ವ್ಯಕ್ತಿಗೆ ಇರ್ತಕ್ಕಂಥದ್ದು. ನಂತರ ಲಗ್ನದಲ್ಲಿ ಆ ಚಂದ್ರ ಸಹ ಲಗ್ನದಲ್ಲಿದ್ದಾರೆ. ಸೊ ಇಲ್ಲಿ ಚಂದ್ರ ವೃಶ್ಚಿಕ ರಾಶಿಯಲ್ಲಿ ಚಂದ್ರ ಇದ್ರೆ ಏನಾಗ್ತದೆ, ಚಂದ್ರನಿಗೆ ನೀಚ ಆಗ್ತದೆ. ಚಂದ್ರ ಇಲ್ಲಿ ವೃಶ್ಚಿಕ ರಾಶಿಯಲ್ಲಿ ನೀಚ ಆಗ್ತಾನೆ. ಆದ್ರೆ ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಇಲ್ಲಿ ಚಂದ್ರ ಬಂದು ನೀಚ ಆಗಿದ್ರೆ ಆ ಮನೆ ಅಧಿಪತಿ ಆ ಮನೆಯಲ್ಲೇ ಇದ್ದಾಗ ಚಂದ್ರನಿಗೆ ನೀಚ ಭಂಗ ರಾಜಯೋಗ ಉಂಟಾಗ್ತದೆ. ಚಂದ್ರ ಈ ವೃಶ್ಚಿಕ ರಾಶಿಯಲ್ಲಿ ನೀಚ ಆದ್ರೂ ಸಹ ತನ್ನ ಸ್ವಂತ ಮನೆಯಲ್ಲೇ ಕುಜ ಇಲ್ಲೇ ಇರೋದ್ರಿಂದ ಆ ಚಂದ್ರನಿಗೆ ನೀಚ ಭಂಗ ಮಾಡ್ತಾನೆ. ಸೊ ಚಂದ್ರನಿಗೆ ನೀಚ ಭಂಗ ಉಂಟಾದಾಗ ಚಂದ್ರನಿಂದ ಬರಬೇಕಾಗಿರ್ತಕ್ಕಂಥ ಎಲ್ಲಾ ಉತ್ತಮ ಫಲಗಳು ಸಹ ಲಗ್ನಾಧಿಪತಿಗೆ ಸಿಗುತ್ತದೆ. ಸೊ ಇಲ್ಲಿ ಚಂದ್ರ ಬಂದು ಒಂಬತ್ತನೇ ಮನೆಯ ಅಧಿಪತಿಯಾಗಿ ಲಗ್ನಕ್ಕೆ ಬಂದಿರತಕ್ಕಂಥದ್ದು. ಒಂಬತ್ತನೇ ಮನೆ ಅಂದ್ರೆ ಭಾಗ್ಯಸ್ಥಾನ, ದೈವಸ್ಥಾನ, ಪಿತೃಸ್ಥಾನ, ಅದೃಷ್ಟ ಕೊಡ್ತಕ್ಕಂಥದ್ದು, ಹೈಯರ್ ಎಜುಕೇಶನ್ ಕೊಡ್ತಕ್ಕಂಥದ್ದು, ದೇವರ ಆಶೀರ್ವಾದ ಸಿಗ್ತಕ್ಕಂಥದ್ದು. ಅಂದ್ರೆ ನಮ್ಮ ಒಂದು ಕುಲದೇವತೆ ಅಥವಾ ದೈವ ಏನಂತೀವಿ ಅದರ ಒಂದು ಸಂಪೂರ್ಣ ಬಲ ಬರೋದೇ ನಮಗೆ ಒಂಬತ್ತನೇ ಮನೆಯಿಂದ. ಸೊ ಈ ಒಂಬತ್ತನೇ ಮನೆಯ ಅಧಿಪತಿ ಲಗ್ನಕ್ಕೆ ಬಂದಿರೋದು ಅತ್ಯುತ್ತಮವಾದಂಥ ರಾಜಯೋಗ ಇದು. ಒಂಬತ್ತನೇ ಮನೆಯ ಅಧಿಪತಿ ಲಗ್ನಕ್ಕೆ ಬಂದು ಆ ಲಗ್ನಾಧಿಪತಿ ಲಗ್ನದಲ್ಲೇ ಇರ್ತಕ್ಕಂಥದ್ದು, ಆ ಲಗ್ನಾಧಿಪತಿಗೂ ಒಂಬತ್ತನೇ ಮನೆಯ ಅಧಿಪತಿಗೂ ಮಿತ್ರತ್ವ, ಕುಜ ಮತ್ತೆ ಚಂದ್ರ ಇಬ್ರು ಮಿತ್ರಗ್ರಹಗಳು. ಸೊ ಹಂಗಾಗಿ ಕುಜ ಮತ್ತೆ ಚಂದ್ರ ಇಬ್ರು ಮಿತ್ರಗ್ರಹಗಳಾಗಿರೋದ್ರಿಂದ ಲಗ್ನದಲ್ಲೇ ಇರೋದ್ರಿಂದ ಈ ಜಾತಕದ ವ್ಯಕ್ತಿಗೆ ದೀರ್ಘ ಆಯುಷ್ಯು, ಉತ್ತಮವಾದಂಥ ದೈಹಿಕ ಶಕ್ತಿ, ದೇಹ, ಎಲ್ಲಾ ರೀತಿಯ ಒಂದು ಶಕ್ತಿ ಆಗಿರ್ ಎಲ್ಲಾ ರೀತಿಯ ಒಂದು ಸದ್ಗುಣಗಳು, ಸಂಪೂರ್ಣ ದೇವರ ಕೃಪಾ ಕಟಾಕ್ಷ. ಮತ್ತೆ ಚಂದ್ರ ಒಂದು ತಾಯಿ ಕಾರಕ, ಮನಸ್ಕಾರಕ, ಉತ್ತಮವಾದಂಥ ಮನಸ್ಥಿತಿ, ಉತ್ತಮವಾದಂಥ ತಾಯಿ ಆರೈಕೆ, ತಾಯಿ ಆರೋಗ್ಯ, ಆಯುಷ್ಯ ಸಹ ಈ ಒಂದು ಜಾತಕದ ವ್ಯಕ್ತಿಗೆ ಸಿಗ್ತದೆ. ಆದ್ರೆ ಇದು ಇಲ್ಲಿ ಮತ್ತೆ ಕುಜ ಮತ್ತೆ ಚಂದ್ರ ಒಂದೇ ಮನೆಯಲ್ಲಿದ್ರೆ ಅದನ್ನ ಶಶಿಮಂಗಳ ಯೋಗ ಅಂತ ಕರಿತೀವಿ ನಾವು. ಕುಜ ಮತ್ತೆ ಚಂದ್ರ ಒಂದೇ ಮನೆಯಲ್ಲಿದ್ರೆ ಅದು ಶಶಿಮಂಗಳ ಯೋಗ ಆಗ್ತದೆ. ಅಥವಾ ಕುಜಾನಿಗೆ ಆಪೋಸಿಟ್ ಮನೆಯಲ್ಲಿ ಚಂದ್ರ ಇದ್ರೆ ಅದು ಸಹ ಶಶಿಮಂಗಳ ಯೋಗ ಉಂಟಾಗ್ತದೆ. ಸೊ ಈ ಜಾತಕದಲ್ಲಿ ಕುಜ ಮತ್ತೆ ಚಂದ್ರ ಒಂದೇ ಮನೆಯಲ್ಲಿರೋದ್ರಿಂದ ಶಶಿಮಂಗಳ ಯೋಗ. ಮಂಗಳ ಅಂದ್ರೆ ಕುಜ, ಶಶಿ ಅಂದ್ರೆ ಚಂದ್ರ. ಸೊ ಶಶಿಮಂಗ ಶಶಿಮಂಗಳ ಯೋಗ ಉಂಟಾಗಿದೆ. ಈ ಶಶಿಮಂಗಳ ಯೋಗ ಉಂಟಾಗಿದ್ರೆ ಏನಾಗ್ತದೆ ಜಾತಕದಲ್ಲಿ? ಅಧಿಕಾರ ಪ್ರಾಪ್ತಿ, ವಿಶೇಷವಾಗಿ ಅಧಿಕಾರ ಪ್ರಾಪ್ತಿ ಆಗ್ತದೆ. ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಶೇಷವಾದ ಲಾಭಗಳನ್ನ ಪಡ್ಕೊಳ್ತಕ್ಕಂಥ ಶಕ್ತಿ ಬರ್ತದೆ, ಅದೃಷ್ಟ ಬರ್ತದೆ. ಆಮೇಲೆ ಸಂಪೂರ್ಣವಾಗಿ ಯಾವುದೇ ಒಂದು ಶತ್ರುನ ಇದ್ರೂ ಅವ್ರನ್ನ ತನ್ನ ಒಂದು ವಾಕ್ಚಾತುರ್ಯದಿಂದ ಅಥವಾ ತನ್ನ ಒಂದು ಬುದ್ಧಿಶಕ್ತಿಯಿಂದ, ತನ್ನ ಒಂದು ದೇಹಶಕ್ತಿಯಿಂದ ಅವ್ರನ್ನ ಮಟ್ಟ ಹಾಕೋತಕ್ಕಂಥ ಎಲ್ಲ ಒಂದು ಗುಣಲಕ್ಷಣಗಳು ಶಶಿಮಂಗಳ ಯೋಗದಿಂದ ಉಂಟಾಗ್ತದೆ. ವಿಶೇಷವಾಗಿ ಅಪಾರವಾದ ಮಿತ್ರವರ್ಗ, ಅಪಾರವಾದಂಥ ಜನ ಒಂದು ಪ್ರೀತಿ ಪ್ರೇಮನ ಗಳಿಸ್ಕೊಳ್ತಕ್ಕಂಥ ಯೋಗ ಸಹ ಉಂಟಾಗ್ತದೆ. ಸೊ ಇಲ್ಲಿ ಇದು ಶಶಿಮಂಗಳ ಯೋಗ, ರುಚಕ ಮಹಾಪುರುಷ ಯೋಗ. ಸೊ ಈ ಜಾತಕದ ವ್ಯಕ್ತಿಗೆ ಸಂಪೂರ್ಣವಾಗಿ ಬಲ ಕೊಡುತ್ತೆ. ಆದರೆ ಒಂದು ಲೋಪದೋಷ ಇದೆ ಇಲ್ಲಿ. ಏನಪ್ಪಾ ಅಂದ್ರೆ ಅದು ಗಂಡಿನ ಜಾತಕ ಆಗ್ಬೋದು, ಹೆಣ್ಣಿನ ಜಾತಕ ಆಗ್ಬೋದು. ಆ ಜಾತಕದಲ್ಲಿ ಕುಜ ಏನಾದ್ರೂ ಲಗ್ನದಲ್ಲೇ ಇದ್ರೆ ಅಥವಾ ಎರಡನೇ ಮನೆಯಲ್ಲಿದ್ರೆ ಅಥವಾ ಏಳು ಎಂಟರಲ್ಲಿದ್ರೆ ಅದು ಕುಜದೋಷ ಉಂಟಾಗ್ತದೆ. ಸೊ ಇಲ್ಲಿ ಲಗ್ನ ಒಂದು ವೃಶ್ಚಿಕ ಲಗ್ನ, ಲಗ್ನದಲ್ಲೇ ಕುಜ ಇರೋದು, ಈ ವ್ಯಕ್ತಿಗೆ ಕುಜದೋಷ ಉಂಟಾಯಿತು. ಆದರೆ ಆ ಲಗ್ನಾಧಿಪತಿನೇ ಕುಜ ಆಗಿರೋದ್ರಿಂದ ಈ ಜಾತಕದ ವ್ಯಕ್ತಿಗೆ ಅದು ಕುಜದೋಷ ಉಂಟಾಗಲ್ಲ. ಆ ಕುಜ ಇಲ್ಲಿ ಕೂತ್ಕೊಂಡು ಸಪ್ತಮಕ್ಕೆ ದೃಷ್ಟಿ ಕೊಡ್ತಾನೆ, ಏಳನೇ ಮನೆಗೆ ದೃಷ್ಟಿ ಕೊಡೋದು ಮತ್ತೆ ಅಷ್ಟಮಕ್ಕೆ ದೃಷ್ಟಿ ಕೊಡ್ತಾನೆ. ಸೊ ಹಂಗಾಗಿ ಆ ಸಪ್ತಮ ಭಾವಕ್ಕೆ ಅಂದ್ರೆ ತನ್ನ ದಾಂಪತ್ಯ ಜೀವನಕ್ಕೆ ಇಲ್ಲಿ ಕುಜದೋಷ ಉಂಟಾಗ್ತದೆ. ಯಾಕೆಂದ್ರೆ ಹುಟ್ಟೋದೇ ವೃಶ್ಚಿಕ ಲಗ್ನ, ಅವರು ಲಗ್ನಾಧಿಪತಿನೇ ಕುಜ. ಸೊ ಅವರೇ ಅವರೇ ಅಧಿಪತಿನೇ ಲಗ್ನಾಧಿಪತಿನೇ ಕುಜ ಆಗಿರೋದ್ರಿಂದ ಆ ಡೈರೆಕ್ಟ್ ಆಗಿ ಸಪ್ತಮ ದೃಷ್ಟಿನ ಸಪ್ತಮ ದೃಷ್ಟಿಯಿಂದ ಏಳನೇ ಮನೆ ನೋಡೋದ್ರಿಂದ ಅವರ ಒಂದು ದಾಂಪತ್ಯ ಜೀವನಕ್ಕೆ ಏಟು ಬೀಳುತ್ತೆ. ಅಂದ್ರೆ ದಾಂಪತ್ಯ ಜೀವನ ಇಲ್ಲಿ ಕುಜದೋಷದಿಂದ ದಾಂಪತ್ಯ ಜೀವನ ಭಂಗ ಆಗ್ತದೆ. ಮತ್ತೆ ಇಲ್ಲಿ ನೋಡಿ, ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಶುಕ್ರ ಬಂದು ಹತ್ತನೇ ಮನೆ ಕರ್ಮಸ್ಥಾನದಲ್ಲಿ ಶನಿ ಜೊತೆ ಇರ್ತಕ್ಕಂಥದ್ದು, ಅದು ಸಹ ಇಲ್ಲಿ ದೋಷ ಉಂಟಾಗ್ತದೆ. ಸೊ ಶುಕ್ರನ ಇಲ್ಲಿ ಲಗ್ನಾಧಿಪತಿಗೆ ಕುಜದೋಷದಿಂದ ಸಪ್ತಮ ಭಾವದ ಒಂದು ಏನು ಆ ಒಂದು ದಾಂಪತ್ಯ ಜೀವನ ಭಂಗ ಆಗಿದೆ. ನೋಡಿ, ಇನ್ನು ಇವರಿಗೆ ಶ್ರೀಮಂತಿಕೆ, ಧನದ ವಿಚಾರ, ಆ ಒಂದು ವಿಚಾರ ನೋಡೋದಾದ್ರೆ ನೋಡಿ, ಇಲ್ಲಿ ಗುರುಗ್ರಹ ಎರಡನೇ ಮನೆಗೂ ಅಧಿಪತಿಯಾಗಿ ಮತ್ತೆ ಪಂಚಮಕ್ಕೂ ಅಧಿಪತಿಯಾಗಿರ್ತಕ್ಕಂಥ ಗುರುಗ್ರಹ ನಾಲ್ಕರಲ್ಲಿ ವಕ್ರಿ ಆಗಿರ್ತಕ್ಕಂಥದ್ದು. ಎರಡನೇ ಮನೆಯದು ಏನ್ ಇಂಡಿಕೇಶನ್ ಮಾಡುತ್ತೆ? ಎರಡನೇ ಎರಡನೇ ಮನೆಯಿಂದ ನಾವು ಕುಟುಂಬ ಕುಟುಂಬ ಯೋಗ ನೋಡ್ತೀವಿ, ಧನಯೋಗ ನೋಡ್ತೀವಿ, ವಾಕ್ಚಾತುರ್ಯ ನೋಡ್ತೀವಿ, ಆ ಸ ಪ್ರೈಮರಿ ಎಜುಕೇಶನ್ ನೋಡ್ತೀವಿ, ಬರವಣಿಗೆಯನ್ನು ನೋಡ್ತೀವಿ, ಮುಖ, ಈ ಈ ಭಾವಗಳ ಈ ಒಂದು ವಿಚಾರಗಳೆಲ್ಲ ಎರಡನೇ ಭಾವದಿಂದ ನೋಡ್ತೀವಿ. ಮತ್ತೆ ಪಂಚಮ ಬಂದು ವಿಶೇಷವಾಗಿ ಸಂತಾನ ನೋಡ್ತೀವಿ. ಸಂತಾನ ನಂತರ ಪೂರ್ವ ಪುಣ್ಯ, ಪೂರ್ವದಲ್ಲಿ ಮಾಡಿರ್ತಕ್ಕಂಥ ಪುಣ್ಯ, ಒಂದು ಆ ದೇವರ ಆರಾಧನೆ, ಆ ಪೂರ್ವ ಪುಣ್ಯಸ್ಥಾನ, ಪ್ರಜ್ಞೆ, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಷ್ಟು ವಿಶೇಷವಾದ ಯೋಗಗಳನ್ನ ಪಂಚಮಕ್ಕೂ ಮತ್ತೆ ಎರಡನೇ ಮನೆಗೆ ಅಧಿಪತಿ ಆಗಿರ್ತಕ್ಕಂಥ ಗುರುವಿನಿಂದ ನೋಡ್ತೀವಿ. ಇಲ್ಲಿ ಗುರು ಮತ್ತೆ ಸನ್ ಸಂತಾನಕಾರಕನ ಹೌದು, ಧನಕಾರಕನ ಹೌದು, ಪುತ್ರಕಾರಕನ ಆಗಿರ್ತಕ್ಕಂಥವನು ಗುರು. ಇವರ ಜಾತಕದಲ್ಲಿ ಆ ಎರಡನೇ ಭಾವ ಧನಸ್ಥಾನಾಧಿಪತಿ, ಸಂತಾನ ಸ್ಥಾನಾಧಿಪತಿ ಆಗಿರ್ತಕ್ಕಂಥ ಗುರುವರು ನಾಲ್ಕರಲ್ಲಿ ವಕ್ರಿ ಆಗಿರೋದ್ರಿಂದ ಮತ್ತೆ ಆ ಗುರು ಮೇಲೆ ಕುಜನ ನಾಲ್ಕನೇ ದೃಷ್ಟಿ ಬಂದು ಬಿದ್ದಿರೋದ್ರಿಂದ ಏನಾಗ್ತದೆ, ಇಲ್ಲಿ ಶನಿ ಬೇರೆ ಗುರು ನೋಡ್ತಾ ಇದ್ದಾನೆ. ಸೊ ಹಂಗಾಗಿ ಇಲ್ಲಿ ವಕ್ರಿ ಆಗಿರೋದ್ರಿಂದ ಆ ಎರಡು ರಿಸಲ್ಟ್ಗಳು ಇವರಿಗೆ ಪ್ರಮಾಣ ದೋಷ ಉಂಟಾಗಿದೆ. ಆ ಎರಡು ಯೋಗಗಳಲ್ಲಿ ಆ ಎರಡು ಫಲಗಳು ಇವರಿಗೆ ದೊರಕಿಲ್ಲ.
ಇವರ ಜಾತಕದಲ್ಲಿ ದುಡ್ಡಿನ ಒಂದು ವಿಚಾರ, ಧನದ ಇದು ಧನಸ್ಥಾನ, ಇದು ಈ ಧನಸ್ಥಾನ ವಿಚಾರವಾಗಿ ಅಥವಾ ಇದು ಸಂತಾನ, ಪಂಚಮ ಅಂದ್ರೆ ಸಂತಾನ, ಸಂತಾನದಲ್ಲಿ ಆಕ್ಚುಲಿ ಪಂಚಮದಲ್ಲಿ ರಾಹು ಇರತಕ್ಕಂಥದ್ದು ಸಂತಾನಕ್ಕೆ ದೋಷ ಅದು. ನಂತರ ಆ ಸಂತಾನ ಸ್ಥಾನಾಧಿಪತಿ ಆಗಿರ್ತಕ್ಕಂಥ ಗುರು ನಾಲ್ಕರಲ್ಲಿ ಒಂದು ವಕ್ರಿ ಆಗಿರ್ತಕ್ಕಂಥದ್ದು ಇವರಿಗೆ ಆ ಒಂದು ದುಡ್ಡಿನ ವ್ಯಾಮೋಹ ಅಥವಾ ದುಡ್ಡು ಸಂಪ ದುಡ್ಡಿನ ಒಂದು ಶ್ರೀಮಂತಿಕೆ ಇರ್ಬೋದು, ಧನದ ವಿಚಾರದಲ್ಲಿರ್ಬೋದು, ಸಂತಾನದ ವಿಚಾರದಲ್ಲಿರ್ಬೋದು, ಎರಡೂ ಸಹ ಲೋಪ ಉಂಟಾಗಿದೆ, ದೋಷ ಉಂಟಾಗಿ ವಕ್ರಿಯಾಗಿರೋದ್ರಿಂದ ಆ ದೋಷ ಗುರುವಿನ ಬಲ ಇಲ್ಲದ ಕಾರಣ ಆ ಎರಡು ಫಲಗಳು ಇವರಿಗೆ ದೊರಕಿಲ್ಲ. ಆದರೆ ಗುರು ನಾಲ್ಕಲ್ಲಿರೋದ್ರಿಂದ ನಾಲ್ಕನೇ ಭಾವದ ಫಲ ಸಂಪೂರ್ಣವಾಗಿ ಅನುಭವಿಸ್ತಾರೆ. ಏನು ನಾಲ್ಕನೇ ಭಾವ? ಎಜುಕೇಶನ್ನು, ವಿದ್ಯಾಸ್ಥಾನ, ಮಾತೃಸ್ಥಾನ, ಮನೆ, ಭೂಮಿ, ವಾಹನ, ಈ ಎಲ್ಲಾನು ನಾಲ್ಕನೇ ಭಾವದಿಂದ ಬರುತ್ತೆ. ಆಗ ಈ ನಾಲ್ಕನೇ ಮನೆಗೆ ಗುರು ಬಂದಿರೋದ್ರಿಂದ ಆ ಎಲ್ಲಾ ವಿಚಾರಗಳು ಲಾಭ ಪಡ್ಕೋತಾರೆ. ಹಂಗಾಗಿ ಇಲ್ಲಿ ತಾಯಿ ಆರೋಗ್ಯ ಇರ್ಬೋದು, ತಾಯಿ ವಿಚಾರ ಇರ್ಬೋದು, ಮನೆ ವಿಚಾರ ಇರ್ಬೋದು, ಎಜುಕೇಶನ್ ವಿಚಾರ ಇರ್ಬೋದು, ಎಲ್ಲನೂ ಸಹ ಖಂಡಿತವಾಗ್ಲೂ ಈ ಜಾತಕದ ವ್ಯಕ್ತಿಗೆ ಸಿಗುತ್ತೆ. ಅದು ಸಹ ಪ್ರಮಾಣ ಕಡಿಮೆ ಇರುತ್ತೆ, ಯಾಕೆಂದ್ರೆ ವಕ್ರಿ ಆಗಿರೋದ್ರಿಂದ ಎಲ್ಲನೂ ತುಂಬಾ ಕಡಿಮೆ ಇರುತ್ತೆ. ನಂತರ ನಾಲ್ಕನೇ ಮನೆ ಅಧಿಪತಿ ಶನಿ ಸಹ ಇಲ್ಲಿ ಹತ್ತರಲ್ಲಿ ಬಂದು ಅಸ್ತ ಆಗಿದ್ದಾನೆ. ಸೊ ಹಂಗಾಗಿ ಇವರಿಗೆ ಸುಖ ಅನ್ನೋದು, ಭೋಗ ಜೀವನ ಅನ್ನೋದು ಸ್ವಲ್ಪ ಪ್ರಮಾಣ ಕಡಿಮೆ ಇದೆ. ಹಂಗಾಗಿ ಪಂಚಮದಲ್ಲಿ ರಾಹು ಇರ್ತಕ್ಕಂಥದ್ದು ಸಂತಾನಕ್ಕೆ ದೋಷ. ಆದರೆ ಯಾರದೇ ಜಾತಕ ಆಗಿರ್ಲಿ, ಪಂಚಮದಲ್ಲಿ ರಾಹು ಇದ್ರೆ ವಿಶೇಷವಾದ ಬುದ್ಧಿಶಕ್ತಿ ಇರುತ್ತೆ. ಆ ಅದನ್ನ ಏನಂತೀವಿ, ಕ್ರಿಮಿನಲ್ ಕ್ರಿಮಿನಲ್ ಮೈಂಡ್ ಅಂತೀವಿ, ಕ್ರಿಮಿನಲ್ ಬುದ್ಧಿನೇ ಅನ್ನುವಂತ ಹೇಳ್ಬಹುದು. ಅದನ್ನ ಒಳಸಂಚು ಮಾಡ್ತಕ್ಕಂಥದ್ದು, ವಿಶೇಷವಾದ ಒಂದು ಯೋಚನೆ ಮಾಡ್ತಕ್ಕಂಥದ್ದು, ಕ ತುಂಬಾ ಸೂಕ್ಷ್ಮವಾಗಿ ಯೋಚನೆ ಮಾಡಿ ತಮ್ಮ ಕಿ ತಮ್ಮ ಕೆಲಸ ಕಾರ್ಯಗಳನ್ನ ಸಾಧಿಸ್ಕೊಳ್ತಕ್ಕಂಥದ್ದು. ಆ ಥರ ಒಂದು ಬುದ್ಧಿಶಕ್ತಿನ ರಾಹು ಪಂಚಮದಲ್ಲಿದ್ದವರಿಗೆ ಖಂಡಿತವಾಗ್ಲೂ ಕೊಡುತ್ತಾನೆ. ಏನು ಮಾಡ್ಬೇಕು ಕೆಲಸನ ಯಾರಿಗೂ ಹೇಳದೆ ಗುಟ್ಟಾಗಿ ಮಾಡಿ ಆ ಒಂದು ಜಯ ಸಾಧಿಸ್ತಕ್ಕಂಥದ್ದು, ಸಕ್ಸಸ್ ಮಾಡ್ಕೊಳ್ತಕ್ಕಂಥ ಎಲ್ಲಾನು ಆ ರಾಹುವಿನಿಂದ, ಪಂಚಮ ರಾಹುವಿನಿಂದ ಬರ್ತಕ್ಕಂಥದ್ದು. ಆದರೆ ಪಂಚಮದಲ್ಲಿ ರಾಹು ಇದೆ, ಆ ಥರ ಒಂದು ಬುದ್ಧಿ ಕೊಡ್ತಾನೆ. ಆದರೆ ಪಂಚಮ ರಾಹು ಸಂತಾನಕ್ಕೆ ದೋಷಕಾರಿಯಾಗ್ತದೆ. ನಂತರ ಇನ್ನು ಇವ್ರ ಜಾತಕದಲ್ಲಿ ಸಹ ಅಷ್ಟಮಾಧಿಪತಿ, ಆಯುಷ್ ಸ್ಥಾನಾಧಿಪತಿ ಆಗಿರ್ತಕ್ಕಂಥವನು, ಆಯುಷ್ಗೆ ಇಲ್ಲಿ ಅಧಿಪತಿ ಆಗಿರ್ತಕ್ಕಂಥವನು ಇಲ್ಲಿ ಬುಧ ಗ್ರಹ ಜಾತಕದಲ್ಲಿ ಹನ್ನೊಂದರಲ್ಲಿ ಇರ್ತಕ್ಕಂಥದ್ದು. ಅದನ್ನು ಕನ್ಯಾ ರಾಶಿಯಲ್ಲಿ ಬುಧ ಗ್ರಹ ತನ್ನ ಸ್ವಂತ ಮನೆಯಲ್ಲಿ ಇರ್ತಕ್ಕಂಥದ್ದು, ಉಚ್ಚ ಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಅತ್ಯುತ್ತಮವಾದಂಥ ರಾಜಯೋಗನ ಕೊಡ್ತಾನೆ, ದೀರ್ಘ ಆಯುಷ್ ಕೊಡ್ತಾನೆ. ಯಾಕಂದ್ರೆ ಈ ಅಷ್ಟಮಾಧಿಪತಿ, ಅಷ್ಟಮ ಅಂದ್ರೆ ಆಯುಷ್ ಸ್ಥಾನ, ಈ ಆಯುಷ್ ಸ್ಥಾನಕ್ಕೆ ಅಧಿಪತಿ ಆಗಿರ್ತಕ್ಕಂಥವ್ರು ಬುಧ ಗ್ರಹ ಇಲ್ಲಿ ರವಿ ಜೊತೆ ಇರ್ತಕ್ಕಂಥದ್ದು, ರವಿ ಬುಧಾದಿತ್ಯ ಯೋಗ ಉಂಟಾಗ್ತದೆ. ಖಂಡಿತವಾಗ್ಲೂ ಜಾತಕದ ವ್ಯಕ್ತಿಗೆ ದೀರ್ಘ ಆಯುಷ್ ಉಂಟಾಗ್ತದೆ. ಮತ್ತೆ ಇಲ್ಲಿ ಚಂದ್ರನಿಗೆ ಕೇಂದ್ರ ಸ್ಥಾನಗಳಲ್ಲಿ ಗುರುಗ್ರಹ ಬಂದಾಗ ಅದು ಗಜಕೇಸರಿ ಯೋಗ ಉಂಟಾಗ್ತದೆ. ಚಂದ್ರನಿಗೆ ಕೇಂದ್ರ ಸ್ಥಾನಗಳಂದ್ರೆ ಆ ಲಗ್ನದಲ್ಲೇ ಚಂದ್ರ ಇದ್ದು ಲಗ್ನದಲ್ಲೇ ಗುರು ಇದ್ರೆ ಅದಕ್ಕೆ ಗಜಕೇಸರಿ ಯೋಗ ಆಗ್ತದೆ. ಆ ಲಗ್ನದಲ್ಲೇ ಚಂದ್ರ ಇದ್ದು ನಾಲ್ಕರಲ್ಲಿ ಗುರು ಇದ್ರು ಗಜಕೇಸರಿ ಯೋಗ ಆಗ್ತದೆ. ಲಗ್ನದಲ್ಲೇ ಚಂದ್ರ ಇದ್ರು ಏಳರಲ್ಲೇ ಗುರು ಇದ್ರೆ ಅದು ಗಜಕೇಸರಿ ಯೋಗ ಆಗ್ತದೆ. ಲಗ್ನದಲ್ಲೇ ಗುರು ಇದ್ದು ಆ ಹತ್ತರಲ್ಲಿ ಚಂದ್ರ ಇದ್ರೆ, ಹತ್ತರಲ್ಲಿ ಗುರು ಇದ್ರೆ ಅದು ಸಹ ಗಜಕೇಸರಿ ಆಗ್ತ ಯೋಗ ಆಗ್ತದೆ. ಸೊ ಇವರ ಜಾತಕದಲ್ಲಿ ಲಗ್ನದಲ್ಲೇ ಚಂದ್ರ ಇದ್ಕೊಂಡು ಆ ಚಂದ್ರನಿಗೆ ನಾಲ್ಕನೇ ಮನೆಯಲ್ಲಿ ಗುರು ಇರೋದ್ರಿಂದ ಗಜಕೇಸರಿ ಯೋಗ ಉಂಟಾಗಿದೆ. ಈ ತರ ಗಜಕೇಸರಿ ಯೋಗ ಒಂದಕ್ಕೆ ನಾಲ್ಕಕ್ಕೆ ಅದೇ ಆಗಿರೋದ್ರಿಂದ ಉತ್ತಮವಾದಂಥ ದೈಹಿಕ ಶಕ್ತಿ, ಉತ್ತಮವಾದಂಥ ಎಜುಕೇಶನ್ನು, ಆ ಎಲ್ಲ ರೀತಿಯ ಸೌಕರ್ಯಗಳ ಅಧಿಕಾರ ಪ್ರಾಪ್ತಿ ಎಲ್ಲ ಈ ಗುರುಗ್ರಹ ಮತ್ತು ಚಂದ್ರನಿಂದ ಬರತಕ್ಕಂಥದ್ದು.
ನಂತರ ಇಲ್ಲಿ ಒಂಬತ್ತನೇ ಮನೆಯ ಭಾಗ್ಯಸ್ಥಾನಾಧಿಪತಿ ಚಂದ್ರ ಆಲ್ರೆಡಿ ಹೇಳಿದ್ದೀನಿ, ಲಗ್ನಕ್ಕೆ ಬಂದಿರೋದು, ಒಟ್ಟು ಅದೃಷ್ಟ ಕೊಡ್ತಾನೆ, ಅಧಿಕಾರ ಪ್ರಾಪ್ತಿ ಮಾಡ್ಕೊಡ್ತಾನೆ ಅಂತ. ನಂತರ ಶುಕ್ರ ಮತ್ತೆ ಶನಿ ಹತ್ತನೇ ಮನೇಲಿ ಇರ್ತಕ್ಕಂಥದ್ದು. ಆಕ್ಚುಲಿ ನೋಡೋಕ್ ಹೋದ್ರೆ ಡಿಗ್ರಿ ವೈಸ್ ನೋಡೋದಾದ್ರೆ ನಾವು ಒಂದು ರಾಶಿಗೆ ಮೂವತ್ತು ಡಿಗ್ರಿ, ಆ ಡಿಗ್ರಿ ವೈಸ್ ನೋಡೋದಾದ್ರೆ ಶನಿ ಇಲ್ಲಿ ಹನ್ನೊಂದನೇ ಭಾವಕ್ಕೆ ಬರ್ತಾ ಇದ್ದಾನೆ. ಒಂದು ಡಿಗ್ರಿಯಲ್ಲಿ ಒಂದು ಪಾಯಿಂಟ್ ಡಿಗ್ರಿಯಲ್ಲಿ ಏನಾದ್ರು ಹನ್ನೊಂದನೇ ಮನೆಗೆ ಬರ್ತಾನೆ. ರಾಶಿ ವೈಸ್ ಸಿಂಹ ರಾಶಿ ವೈಸ್ ನೋಡೋದಾದ್ರೆ ಹತ್ತನೇ ಮನೆಯಲ್ಲಿ ಲೆಕ್ಕನ ತಗೋಬೇಕಾಗ್ತದೆ. ಸೊ ಹಂಗಾಗಿ ಇಲ್ಲಿ ಶನಿ ಶುಕ್ರ ಇಬ್ರು ಹತ್ತನೇ ಮನೇಲಿ ಇರೋದ್ರಿಂದ ಶನಿ ಮೂರಕ್ಕೆ ನಾಲ್ಕಕ್ಕೆ ಅಧಿಪತಿಯಾಗಿ ಹತ್ತಲ್ಲಿರೋದು. ಶನಿ ಬಂದು ಕರ್ಮಕಾರಕ, ಅಂದ್ರೆ ಕರ್ಮಸ್ಥಾನ, ಹತ್ತನೇ ಮನೆ ಒಂದು ಕರ್ಮಸ್ಥಾನ, ಶನಿ ಬಂದು ಕರ್ಮಕಾರಕ. ಕರ್ಮಕಾರಕ ಆಗಿ ಕರ್ಮಸ್ಥಾನದಲ್ಲಿ ಇರ್ತಕ್ಕಂಥದ್ದು ಉತ್ತಮವಾದಂಥ ಕರ್ಮಯೋಗನ ಕೊಡ್ತಾನೆ. ಸದಾ ಕರ್ಮದಲ್ಲಿ ಕೆಲಸದಲ್ಲಿ ಆಸಕ್ತಿ ಇರ್ತಕ್ಕಂಥದ್ದು, ಸದಾ ಕೆಲಸ ಕೆಲಸ ಅಂತಾನೆ ಜಪ ಮಾಡೋದು, ಕೆಲಸ ಮಾಡೋದು, ಆ ರೀತಿ ಒಂದು ಬುದ್ಧಿಶಕ್ತಿನ ಯೋಗನ ಕೊಡ್ತಾನೆ. ಮತ್ತೆ ಶುಕ್ರ ಇಲ್ಲಿ ವರ್ಗೋತ್ತಮವಾಗಿ ಹತ್ತಲ್ಲಿರ್ತಾ ಇರೋದ್ರಿಂದ ಅದನ್ನ ಸಕ್ಸಸ್ ಮಾಡ್ತಾನೆ. ಏನೇ ಒಂದು ಉದ್ಯೋಗ ಇರ್ಬೋದು, ಏನೇ ಒಂದು ಕೆಲಸ ಇರ್ಬೋದು, ಆ ಶುಕ್ರ ಬಂದು ವರ್ಗೋತ್ತಮ ಆಗಿರೋದ್ರಿಂದ ಹತ್ತನೇ ಮನೆಗೆ ಶುಭಯೋಗ ಆಗಿರೋದ್ರಿಂದ, ಶುಕ್ರ ಬಂದು ಶುಭಗ್ರಹ ಆಗಿರೋದ್ರಿಂದ ಅದರಲ್ಲಿ ಸಕ್ಸಸ್ ಆಗ್ತಕ್ಕಂಥದ್ದು, ದೀರ್ಘವಾಗಿ ಅದರ ಕಡೆ ಒಂದು ಚಾಲನೆ ಮಾಡ್ತಕ್ಕಂಥದ್ದು, ಅಧಿಕಾರ ನಡೆಸ್ತಕ್ಕಂಥದ್ದು, ಆ ಒಂದು ಅಧಿಕಾರನ ಆ ಒಂದು ಕೆಲಸನ ಅನುಭವಿಸ್ತಕ್ಕಂಥ ಯೋಗ ಶುಕ್ರ ಕೊಡ್ತಾನೆ. ಅದಕ್ಕೆ ಇದನ್ನ ಶಶ ಮೃಗ ಕರ್ಮಯೋಗ ಅಂತ. ಶಶ ಅಂದ್ರೆ ಶನಿ, ಮೃಗ ಅಂದ್ರೆ ಇಲ್ಲಿ ಮೃಗ ಮಹರ್ಷಿ ಶುಕ್ರ ಗ್ರಹಗಳು. ಸೊ ಹಂಗಾಗಿ ಇದನ್ನ ಶಶಭೃಗ ಕರ್ಮಯೋಗ ಅಂತ ಕರಿತೀವಿ. ಹತ್ತನೇ ಮನೆಯಲ್ಲಿ ಶಶ ಶನಿ ಮತ್ತೆ ಶುಕ್ರ ಇರ್ತಕ್ಕಂಥದ್ದು ಶಶಭೃಗ ಕರ್ಮಯೋಗದಿಂದ ಉತ್ತಮವಾದಂಥ ಅಧಿಕಾರ ಪ್ರಾಪ್ತಿ, ಕರ್ಮಯೋಗದಲ್ಲೇ ಸದಾ ನೆಲೆಸ್ತ, ಕರ್ಮಯೋಗದ ಕರ್ಮಯೋಗದಲ್ಲೇ ಸದಾ ತಮ್ಮ ಜೀವನವನ್ನ ನಡೆಸ್ಕೊಂಡು ಹೋಗ್ತಕ್ಕಂಥದ್ದು. ನಂತರ ಈ ಹತ್ತನೇ ಮನೆಗೆ ಅಧಿಪತಿಯಾಗಿರ್ತಕ್ಕಂಥ ರವಿಗ್ರಹ ಹನ್ನೊಂದರಲ್ಲಿ ಲಾಭಸ್ಥಾನದಲ್ಲಿ ಬಂದು ಕೂತಿರ್ತಕ್ಕಂಥದ್ದು, ಅದು ಉತ್ತರಾಪಲ್ಗುನಿ ನಕ್ಷತ್ರದಲ್ಲೇ ಇರ್ತಕ್ಕಂಥದ್ದು. ರವಿಗ್ರಹ ಉತ್ತರಾಪಲ್ಗುನಿ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು, ಬುಧನು ಸಹ ಉತ್ತರಾಪಲ್ಗುನಿ ನಕ್ಷತ್ರದಲ್ಲೇ ಇರ್ತಕ್ಕಂಥದ್ದು, ಶನಿಗ್ರಹ ಸಹ ಇಲ್ಲಿ ಉತ್ತರ ನಕ್ಷತ್ರದಲ್ಲೇ ಇರ್ತಕ್ಕಂಥದ್ದು. ಆ ಉತ್ತರಾಪಲ್ಗುನಿ ನಕ್ಷತ್ರಕ್ಕೆ ಅಧಿಪತಿ ಬಂದು ರವಿ ಸೂರ್ಯಗ್ರಹ. ಸೂರ್ಯಗ್ರಹ ಲಾಭಸ್ಥಾನದಲ್ಲಿ ತನ್ನ ಸ್ವಂತ ನಕ್ಷತ್ರದಲ್ಲೇ ಇರ್ತಕ್ಕಂಥದ್ದು. ಸೂರ್ಯಗ್ರಹ ತನ್ನ ಸೂರ್ಯ ನಕ್ಷತ್ರ ನಕ್ಷತ್ರದಲ್ಲೇ ಇರೋದ್ರಿಂದ ಖಂಡಿತವಾಗ್ಲೂ ರವಿ ಬಂದು ಇಲ್ಲಿ ರಾಜಕೀಯಕ್ಕೆ ಕಾರಕನಾಗ್ತಾನೆ, ಸರ್ಕಾರಕ್ಕೆ ಕಾರಕನಾಗ್ತಾನೆ. ರಾಜ ಆಗಿರೋದ್ರಿಂದ ಆ ರಾಜನ ಗುಣಲಕ್ಷಣಗಳು, ಆ ರಾಜನ ಅಧಿಕಾರ, ರಾಜನಿಗೆ ದೊರಕಬೇಕಾಗಿರ್ತಕ್ಕಂಥ ಎಲ್ಲಾ ಸುಖ ಸೌಲಭ್ಯಗಳು ಈ ಜಾತಕದ ವ್ಯಕ್ತಿಗೆ ಖಂಡಿತ ಖಂಡಿತ ಸಿಕ್ಕೇ ಸಿಗುತ್ತೆ. ಯಾಕೆ ಅಂದ್ರೆ ಇಲ್ಲಿ ಭಾಗ್ಯಸ್ಥಾನಾಧಿಪತಿ ರವಿ ಚಂದ್ರನು ರವಿಗೆ ಮಿತ್ರ, ಇಲ್ಲಿ ಲಗ್ನಾಧಿಪತಿಯಾಗಿರ್ತಕ್ಕಂಥ ಕುಜನು ರವಿಗೆ ಮಿತ್ರ ಆಗಿರೋದ್ರಿಂದ ಈ ಒಂಬತ್ತನೇ ಮನೆ ಅಧಿಪತಿ ಮತ್ತೆ ಹತ್ತನೇ ಮನೆ ಅಧಿಪತಿ ಇಬ್ರು ಸೇರ್ಕೊಂಡು ಈ ಕುಜನಿಗೆ ಅಂದ್ರೆ ಲಗ್ನಾಧಿಪತಿಗೆ ಅಂದ್ರೆ ನರೇಂದ್ರ ಮೋದಿಜಿಯವರಿಗೆ ಉತ್ತಮವಾದಂಥ ಅದೃಷ್ಟ, ಅಧಿಕಾರ, ಆಯುಷು, ಆರೋಗ್ಯ ಎಲ್ಲ ಕೊಟ್ಟು ಜೀವನದಲ್ಲಿ ಸಕ್ಸಸ್ ಆಗ್ತಕ್ಕಂಥ ಯೋಗ ಖಂಡಿತ ಕೊಡ್ತಾರೆ. ಅದೇ ರೀತಿ ಆಗ್ತಾ ಇರೋದೀಗ. ಯಾಕೆಂದ್ರೆ ಚಂದ್ರ ಲಗ್ನಕ್ಕೆ ಬಂದು ಅದೃಷ್ಟ ಕೊಟ್ಟ ಅಂದ್ರೆ ರವಿ ಬ ಹತ್ತನೇ ಮನೆ ಅಧಿಪತಿಗೆ ಹನ್ನೊಂದಕ್ಕೂ ಲಾಭಕ್ಕೆ ಹೋಗಿ ಲಾಭ ಕೊಟ್ಟ, ಅಧಿಕಾರ ಪ್ರಾಪ್ತಿ ಕೊಟ್ಟ, ರಾಜನ್ ಮಾಡ್ದ, ದೇಶಕ್ಕೆ ಒಂದು ಉತ್ತಮವಾದಂಥ ಅಧಿಕಾರ ಪ್ರಾಪ್ತಿ ಆಗತಕ್ಕ ಯೋಗ ಕೊಟ್ಟ. ಜೊತೆಗೆ ರವಿಗೆ ಬುಧ ಇರತಕ್ಕಂಥದ್ದು ಬುಧಾದಿತ್ಯ ಯೋಗ ಉಂಟಾಗ್ತದೆ. ಯಾರ ಜಾತಕದಲ್ಲಿ ಬುಧಾದಿತ್ಯ ಯೋಗ ಇರ್ತದೋ ಅವರು ಉತ್ತಮವಾದಂಥ ಎಜುಕೇಶನ್ ಮಾಡ್ತಾರೆ, ಹೈಯರ್ ಎಜುಕೇಶನ್ ಮಾಡ್ತಾರೆ. ವಾಕ್ಚಾತುರ್ಯ, ಬುಧನಿಂದ ವಾಕ್ಚಾತುರ್ಯ ಬರುತ್ತೆ, ಬರವಣಿಗೆ, ವಿದೇಶ ಪ್ರಯಾಣಗಳು, ವಿಮಾನಯಾನಗಳು, ಈ ಎಲ್ಲ ರೀತಿಯ ಒಂದು ಬೇರೆ ಸರ್ಕಾರಿ ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅತಿ ಹೆಚ್ಚಾದ ಲಾಭ ಪಡ್ಕೋತಾರೆ. ಹಾಗಾಗಿ ಹನ್ನೊಂದನೇ ಮನೆ ಅಧಿಪತಿ ಹನ್ನೊಂದರಲ್ಲೇ ಇರ್ತಕ್ಕಂಥದ್ದು, ಹನ್ನ ಹತ್ತನೇ ಮನೆ ಅಧಿಪತಿ ಹನ್ನೊಂದಕ್ಕೆ ಬಂದಿರತಕ್ಕಂಥದ್ದು ವಿಶೇಷವಾದ ರಾಜಯೋಗ, ಕರ್ಮಸ್ಥಾನಕ್ಕೆ ತನ್ನ ಕೆಲಸಕ್ಕೆ ಅತ್ಯಂತ ಹೆಚ್ಚು ಬಲ ಕೊಡುತ್ತೆ ಇದು. ಆದರೆ ಈ ಹತ್ತನೇ ಮನೆಗೆ ಆ ಸಿಂಹರಾಶಿಗೆ ಕುಜನಿಗೆ ಶುಕ್ರ ಮತ್ತೆ ಶನಿ ಇಬ್ರು ಶತ್ರು ಗ್ರಹಗಳೇ. ಈ ಕುಜನಿಗೆ ಶುಕ್ರನೂ ಶತ್ರುನೇ, ಶನಿನೂ ಶತ್ರುನೇ. ಹಂಗಾಗಿ ಈ ಹತ್ತನೇ ಮನೆಯಲ್ಲಿ ಬಂದು ಇಬ್ರು ಶತ್ರುಗಳಿರೋದ್ರಿಂದ ಇವರಿಗೆ ಹಿತಶತ್ರುಗಳು ಅಂದ್ರೆ ಕೆಲಸದಲ್ಲಿ ಇವ್ರು ಮಾಡ್ತಕ್ಕಂಥ ಕರ್ಮಯೋಗದಲ್ಲಿ ಕೆಲಸದಲ್ಲಿ ಶತ್ರುಗಳು ಜಾಸ್ತಿ ಬರ್ತಾರೆ. ಶತ್ರುಗಳು ಏನೇ ಬಂದ್ರು ಇಲ್ಲಿ ಶನಿ ಹಸ್ತ ಇರೋದ್ರಿಂದ ಶನಿಗೆ ಅಷ್ಟೊಂದು ಬಲ ಇರೋದಿಲ್ಲ. ಇಲ್ಲಿ ಹಸ್ತ ಇರೋದ್ರಿಂದ ಬಲ ಕಮ್ಮಿ ಆಯಿತು. ಹಾಗಾಗಿ ಲಗ್ನಾಧಿಪತಿ ತುಂಬಾ ಸ್ಟ್ರಾಂಗ್ ಆಗಿದ್ದಾನೆ, ಕರ್ಮಸ್ಥಾನಾಧಿಪತಿ ಹತ್ತನೇ ಮನೆ ಅಧಿಪತಿ ರವಿ ತುಂಬಾ ಸ್ಟ್ರಾಂಗ್ ಆಗಿದ್ದಾನೆ. ಹಂಗಾಗಿ ಹೆಚ್ಚು ಬಲ ಇವ್ರಿಗೆ ಇರೋದ್ರಿಂದ ಆ ಶತ್ರುಗಳನ್ನ ಜಯಿಸ್ಕೊಳ್ತಕ್ಕಂಥ ಜೈ ಶತ್ರುಗಳಿಗೆ ಆ ಸೋಲುಂಟು ಮಾಡ್ತಕ್ಕಂಥ ತಾಕತ್ತು ಈ ಲಗ್ನಾಧಿಪತಿಗೂ ಕರ್ಮಸ್ಥಾನಾಧಿಪತಿಗೂ ಇರೋದ್ರಿಂದ ಇವರು ಜೀವನದಲ್ಲಿ ಆ ಯಶಸ್ಸು ಕೀರ್ತಿನ ಖಂಡಿತವಾಗ್ಲೂ ಸಾಧನೆ ಮಾಡ್ಕೋತಾರೆ. ಇನ್ನ ಇಲ್ಲಿ ಹನ್ನೊಂದನೇ ಮನೆಯಲ್ಲಿ ಲಾಭಸ್ಥಾನದಲ್ಲಿ ಕೇತು ಇರತಕ್ಕಂಥದ್ದು ವಿಶೇಷವಾದ ಆಧ್ಯಾತ್ಮಿಕ ಜ್ಞಾನ, ಸನ್ಯಾಸಿ ಜ್ಞಾನ, ಆ ವೇದಾಧ್ಯಯನಗಳ ಜ್ಞಾನ, ಜ್ಯೋತಿಷ್ಯ ಜ್ಞಾನ, ಗುರು ಹಿರಿಯರಿಗೆ, ಯೋಗಿಗಳಿಗೆ, ಸನ್ಯಾಸಿಗಳಿಗೆ, ತನ್ನ ಧರ್ಮಕ್ಕೆ ವಿಶೇಷವಾದಂಥ ಕೇತುವಿನಿಂದ ಬರ್ತಕ್ಕಂಥ ಭಕ್ತಿ ವೈರಾಗ್ಯಗಳು, ಎಲ್ಲ ರೀತಿಯ ಒಂದು ಆಧ್ಯಾತ್ಮಿಕ ಜ್ಞಾನಕ್ಕೂ ಸಹ ಇಲ್ಲಿ ಕೇತು ಕೊಡೋದ್ರಿಂದ ಲಗ್ನಾಧಿಪತಿಗೆ ತುಂಬಾ ಒಂದು ಉನ್ನತವಾದಂಥ ರಾಜಯೋಗನ ಕೇತು ಸಹ ಕೊಡ್ತಾನೆ. ಅದು ದೈವಿಕವಾಗಿ, ಅದು ಒಂದು ವೈರಾಗ್ಯ ರೂಪದಲ್ಲಿ. ಯಾಕಂದ್ರೆ ಕೇತು ಹನ್ನೊಂದಕ್ಕೆ ಬಂದಿರೋದ್ರಿಂದ ವೈರಾಗ್ಯ ಕೊಡ್ತಾನೆ, ಹೆಚ್ಚು ಲಾಭ ಕೊಡ್ತಾನೆ, ಗುರು ಹಿರಿಯರ ಆಶೀರ್ವಾದ ಕೊಡ್ತಾನೆ. ವಿಶೇಷವಾಗಿ ಯೋಗಿಗಳು, ವಿಶೇಷವಾಗಿ ಯೋಗಿಗಳ ಒಂದು ಆಶೀರ್ವಾದ ಅನುಗ್ರಹ ಖಂಡಿತವಾಗ್ಲೂ ಈ ಕೇತುನಿಂದ ಇವರಿಗೆ ಖಂಡಿತ ಸಿಗ್ತಾ ಇದೆ. ಇನ್ನು ದಶಾಭುಕ್ತಿಗಳ ವಿಚಾರಕ್ಕೆ ಬರೋದಾದ್ರೆ ಇವರಿಗೆ ಜಾತಕದಲ್ಲಿ ನೋಡಿ, ಆ ಶುಕ್ರ ದಶೆಯಲ್ಲಿ ಶುಕ್ರ ದಶೆಯಲ್ಲಿ ಶನಿ ಭುಕ್ತಿ ನಡೀತಾ ಇದ್ದಾಗ ಎರಡ್ ಸಾವಿರದ ಒಂದರಲ್ಲಿ ಇವರು ಗುಜರಾತ್ಗೆ ಸಿ ಎಂ ಆದ್ರು. ಎರಡ್ ಸಾವಿರದ ಎರಡ್ ಸಾವಿರದ ಒಂದರಲ್ಲಿ ಆ ಗುಜರಾತ್ಗೆ ಸಿ ಎಂ ಆಗ್ತಕ್ಕಂಥದ್ದು. ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಹದಿನಾಲ್ಕು ವರ್ಷ ಸಿ ಎಂ ಆಗಿ ಗುಜರಾತಲ್ಲಿ ಕೆಲಸ ಮಾಡಿದ್ರು. ನಂತರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಚಂದ್ರ ದಶೆಯಲ್ಲಿ ಕುಜನ ಭುಕ್ತಿ ನಡಿಬೇಕಾಗಿದ್ರೆ ಪ್ರಧಾನಮಂತ್ರಿಗಳಾಗ್ತಾರೆ, ಪಿ ಎಂ ಆಗ್ತಾರೆ. ಪ್ರಧಾನಮಂತ್ರಿಗಳು ಚಂದ್ರ ದಶೆಯಲ್ಲಿ ಕುಜನ ಭುಕ್ತಿಯಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆಗ್ತಾರೆ. ಆಗ ಚಂದ್ರದಶೆ ಕುಜನ ಭುಕ್ತಿ ನಡೀತಾ ಇತ್ತು. ಚಂದ್ರನ ಚಂದ್ರನ ದಶೆ ಕುಜನ ಭುಕ್ತಿ ಅಂದ್ರೆ ನೋಡಿ ಇಲ್ಲಿ ಚಂದ್ರನ ದಶೆ ಕುಜನ ಭುಕ್ತಿ, ಚಂದ್ರ ಒಂಬತ್ತನೇ ಮನೆ ಅಧಿಪತಿ ಲಗ್ನಕ್ಕೆ ಬಂದಿರೋದು, ಲಗ್ನಾಧಿಪತಿ ಲಗ್ನದಲ್ಲಿರೋದು. ಆ ಒಂದು ದೈವರ ಆಶೀರ್ವಾದ, ದೈವಸ್ಥಾನದ ಅದೃ ಅದೃಷ್ಟ, ಭಾಗ್ಯಸ್ಥಾನಾಧಿಪತಿ ಅದೃಷ್ಟ ಸ್ಥಾನಾಧಿಪತಿ ಲಗ್ನಕ್ಕೆ ಬಂದು ಲಗ್ನಾಧಿಪತಿ ಜೊತೆ ಇರೋದ್ರಿಂದ ಈ ಲಗ್ನಾಧಿಪತಿಗೆ ಅಂದ್ರೆ ಇವರಿಗೆ ನರೇಂದ್ರ ಮೋದಿಜಿಯವರಿಗೆ ದೇಶಕ್ಕೆ ಪ್ರಧಾನಮಂತ್ರಿ ಆಗತಕ್ಕಂಥ ಯೋಗ್ಯತೆ, ಅರ್ಹತೆ, ಅದೃಷ್ಟ, ಆ ಒಂದು ಪುಣ್ಯ ಎಲ್ಲನೂ ಕೊಟ್ಟು ಕಾಪಾಡಿದ್ರು. ಯಾವ ಟೈಮಲ್ಲಿ? ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಚಂದ್ರದಶೆಯಲ್ಲಿ ಕುಜನ ಭುಕ್ತಿಯಲ್ಲಿ. ನಂತರ ಅಟ್ ಪ್ರೆಸೆಂಟ್ ಇವಾಗ ಇವ್ರಿಗೆ ನಡೀತಾ ಇರ್ತಕ್ಕಂಥದ್ದು ಕುಜನ ದಶೆಯಲ್ಲಿ ಶನಿ ಭುಕ್ತಿ ನಡೀತಾ ಇದೆ, ಕುಜ ದಶೆ ನಡೀತಾ ಇದೆ, ಶನಿ ಭುಕ್ತಿ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಇರುತ್ತೆ ಕುಜನ ದಶೆ, ಶನಿ ಭುಕ್ತಿ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಇರುತ್ತೆ. ಆದರೆ ಇಲ್ಲಿ ಜಾತಕದಲ್ಲಿ ಯಾವ ರೀತಿ ಇದೆ? ಕುಜನ ದಶೆ ತುಂಬಾ ಉತ್ತಮವೇ. ಕುಜನ ರಾಜಯೋಗದಲ್ಲಿದ್ದಾನೆ, ಲಗ್ನದಲ್ಲೇ ಇದ್ದಾನೆ, ಲಗ್ನಾಧಿಪತಿ ಲಗ್ನದಲ್ಲಿದ್ದಾನೆ. ಶನಿ ಭುಕ್ತಿ, ಶನಿ ಇಲ್ಲಿ ಹತ್ರಲ್ಲಿದ್ದಾನೆ, ಕರ್ಮಸ್ಥಾನದಲ್ಲಿದ್ದಾನೆ. ಶನಿ ಕರ್ಮಸ್ಥಾನದಲ್ಲಿ ಹತ್ತನೇ ಮನೆ ಇರತಕ್ಕಂಥದ್ದು ಶನಿಗೆ ಉತ್ತಮವಾದಂಥ ರಾಜಯೋಗ. ಆದ್ರೆ ಶತ್ರುಗ್ರಹ ಆಗಿದ್ರು ಹತ್ತನೇ ಭಾವಕ್ಕೆ ಕೊಡ್ಬೇಕಾಗಿರ್ತಕ್ಕಂಥ ಫಲ ಕೊಡ್ಲೇಬೇಕು. ನಂತರ ಗುರು ಶುಭದೃಷ್ಟಿ ಬೇರೆ ಇದೆ. ನಂತರ ಇಲ್ಲಿ ಕುಜ ದಶೆ ಆಗಿರೋದ್ರಿಂದ, ಕುಜಗ್ರಹ ಲಗ್ನದಲ್ಲಿರೋದ್ರಿಂದ ಖಂಡಿತವಾಗ್ಲೂ ಮತ್ತೆ ಅವರ ಅಧಿಕಾರ ಸ್ವೀಕರಿಸ್ಕೊಳ್ತಕ್ಕಂಥ ಎಲ್ಲಾ ಯೋಗ ಉಂಟಾಗ್ತದೆ. ಯಾಕೆ ಅಂದ್ರೆ ಕುಜ ದಶೆಯಲ್ಲಿ ಶನಿ ಭುಕ್ತಿ, ಆ ಶನಿ ಇರ್ತಕ್ಕಂಥದ್ದು ನಕ್ಷತ್ರ ಬಂದು ಉತ್ತರಾ ಫಲ್ಗುಣಿ ನಕ್ಷತ್ರ. ಉತ್ತರಾ ಫಲ್ಗುಣಿ ನಕ್ಷತ್ರಕ್ಕೆ ಅಧಿಪತಿ ಸೂರ್ಯ. ಸೂರ್ಯ ಲಾಭಸ್ಥಾನದಲ್ಲಿರೋದ್ರಿಂದ ಖಂಡಿತವಾಗ್ಲೂ ಮತ್ತೆ ಅಧಿಕಾರದ ಲಾಭ ಈ ಜಾತಕದ ವ್ಯಕ್ತಿ ಬರಲೇಬೇಕು. ಈ ರೀತಿಯಾಗಿ ಜಾತಕದಲ್ಲಿ ಮತ್ತೆ ಸಹ ಇವರು ಪ್ರಧಾನಮಂತ್ರಿ ಆಗ್ತಕ್ಕಂಥ ಎಲ್ಲಾ ಗುಣಲಕ್ಷಣಗಳು ತುಂಬಾ ಇದೆ. ಆದ್ರೆ ಸ್ವಲ್ಪ ಇಲ್ಲಿ ಶನಿ ಶತ್ರುಗ್ರಹ ಇರೋದ್ರಿಂದ ಶತ್ರುಗಳ ಕಾಟಂತೂ ತುಂಬಾ ಜಾಸ್ತಿ ಇರುತ್ತೆ. ಆದ್ರೂ ತೊಂದರೆ ಇಲ್ಲ. ಯಾಕಂದ್ರೆ ಆ ಇರ್ತಕ್ಕಂಥ ನಕ್ಷತ್ರಾಧಿಪತಿ ರವಿ ತುಂಬಾ ಸ್ಟ್ರಾಂಗ್ ಆಗಿರೋದ್ರಿಂದ ಖಂಡಿತವಾಗ್ಲೂ ಲಗ್ನಾಧಿಪತಿ ಕುಜಾನೇ ಆಗಿರೋದ್ರಿಂದ, ಕುಜ ದಶೆನೇ ಆಗಿರೋದ್ರಿಂದ ಆ ಕುಜ ದಶೆಯ ಲಾಭ ಖಂಡಿತವಾಗ್ಲೂ ಇವರಿಗೆ ಸಿಕ್ಕೇ ಸಿಗುತ್ತೆ. ಯಾಕಂದ್ರೆ ಒಂಬತ್ತನೇ ಮನೆ ಅಧಿಪತಿ ಲಗ್ನದಲ್ಲಿ ಇರತಕ್ಕಂಥದ್ದು ಅದೃಷ್ಟನ ಅವರ ಅವ್ರಿಗೆ ಕೈ ಹಿಡಿದು ಕಾಪಾಡೋದಕ್ಕೆ ಖಂಡಿತವಾಗ್ಲೂ ಕಾಪಾಡೇ ಕಾಪಾಡುತ್ತೆ, ಅದೃಷ್ಟ ಕೊಟ್ಟೇ ಕೊಡುತ್ತೆ. ಒಬ್ಬ ಪುಣ್ಯಾತ್ಮನ ಒಂದು ಒಬ್ಬ ಯೋಗಿ ಒಂದು ಜಾತಕ ನೋಡ್ದಂಗಾಯ್ತು. ಇದು ಎಲ್ಲ ತುಂಬ ಕೋಟಿಗೊಬ್ಬರಿಗೆ ಸಿಗ್ತಕ್ಕಂಥದ್ದು. ಯಾಕೆಂದ್ರೆ ಆ ಶಶಿಮಂಗಳ ಯೋಗ, ರುಚಕ ಮಹಾಪುರುಷ ಯೋಗ, ಗಜಕೇಸರಿ ಯೋಗ, ಶಶಾಭೃಗು ಕರ್ಮಯೋಗ, ಬುಧಾದಿತ್ಯ ಯೋಗ, ಶುಕ್ರ ವರ್ಗೋತ್ತಮ ಯೋಗ, ಈ ರೀತಿ ಆರು ಯೋಗಗಳು ಒಂದು ಜಾತಕದಲ್ಲಿ ಆರು ಮಹಾಯೋಗಗಳು ಇರ್ತಕ್ಕಂಥ ಒಂದು ಜಾತಕ ಇದು. ಈ ರೀತಿಯಾಗಿ ಇಂಥ ಜಾತಕದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿನೇ ಪ್ರಧಾನಮಂತ್ರಿ ಆಗಬೇಕು ವಿನಃ ಬೇರೆ ಸಾಧಾರಣ ಹುಟ್ಟಿರ್ತಕ್ಕಂಥ ಜಾತಕದ ವ್ಯಕ್ತಿ ಪ್ರಧಾನಮಂತ್ರಿ ಆಗಾಗುತ್ತಾ? ಹಂಗಾಗಿ ಉತ್ತಮವಾದಂಥ ಯೋಗಗಳು ಇರ್ತಕ್ಕಂಥವ್ರನ್ನೇ ದೇವರು ಅದಕ್ಕಾಗಿ ಹುಟ್ಟಿರ್ತಕ್ಕಂಥ ವ್ಯಕ್ತಿನೇ ಆಗಿರ್ತಕ್ಕಂಥದ್ದು ನಮ್ಮ ಜಾತಕ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಅಂತ ಉತ್ತಮ ಯೋಗಗಳು ಇರ್ತಕ್ಕಂಥ ವ್ಯಕ್ತಿ ಆಗಿರೋದ್ರಿಂದ ಖಂಡಿತವಾಗ್ಲೂ ಈ ಸರಿ ಅಧಿಕಾರ ತಗೊಳ್ತಕ್ಕಂಥ ಎಲ್ಲಾ ಗುಣಲಕ್ಷಣಗಳು ಜಾತಕದ ವ್ಯಕ್ತಿಗಿದೆ. ಇದು ಇವರ ನರೇಂದ್ರ ಮೋದಿಜಿಯವರ ಒಂದು ಸಂಕ್ಷಿಪ್ತ ಸಣ್ಣದಾಗಿ ನಾನು ಮಾಡಿರ್ತಕ್ಕಂಥ ಒಂದು ಜಾತಕ ವಿಮರ್ಶೆ. ಏನಾದರೂ ಸಣ್ಣ ಪುಟ್ಟ ಲೋಪದೋಷ ಕ್ಷಮಿಸಿ. ಯಾರ್ಯಾರು ಎಲ್ಲ ನರೇಂದ್ರ ಮೋದಿಗೆ ಸಪೋರ್ಟ್ ಮಾಡ್ತೀರೋ ದಯವಿಟ್ಟು ಕಾಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.